ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇಂದು ನೋಡ್ರಿ, ನಿಮ್ಮ C N twenty three news ಚಾನಲ್ನಲ್ಲಿ ಹಾಸನಾಂಬ ದೇವಿಯ ದರ್ಶನ ಹಾಗೂ ಮುಳ್ಳಯ್ಯನಗಿರಿ, ಸೀತಾಳಯ್ಯನಗಿರಿ ಬೆಟ್ಟಗಳ ದರ್ಶನವನ್ನು ನಾವಿಲ್ಲಿ ತೋರಿಸಿದ್ವಿ. ಚಿಕ್ಕಮಗಳೂರು ಎಂದರೆ ಬೆಟ್ಟ ಗುಡ್ಡಗಳ ಸಿರಿನಾಡು ಕಣ್ರಿ.
ಇಲ್ಲಮ್ಮ.
ಆಗತ್ತಿಲ್ಲ, ಆಗತ್ತೆ.
ಲೈಟಿಂಗ್ ಚೆನ್ನಾಗಿ ಕಾಣುತ್ತೆ ಅಲ್ವಾ ಅಲ್ವಾ ಮೇಡಮ್?
ಚೆನ್ನಾಗಿ ಕಾಣ್ತಾ ಇದೆ, ಚೆನ್ನಾಗಿ ಕಾಣ್ತಾ ಇದೆ.
Head east on National Highway three seventy-three. In one hundred meters, turn left onto
Sir, ಅಲ್ಲಿ ಹೋಗಿ ಲೆಫ್ಟ್ ಅಲ್ಲಿ ಐತಂತೆ.
ಲೆಫ್ಟ್.
ಲೆಫ್ಟ್ ಅಲ್ಲಿ ಹೋಟ್ಲು ಬರುತ್ತೆ.
Onto State Highway twenty-one.
ಹೈವೇಲ್ ಐತಂತೆ.
ಈ ಕಡೆ ಅಲ್ಲ.
ತೋರಿಸ್ತೈತೆ.
ಇದಕ್ಕೆ ಹೋಯ್ದ್ರೆ ಎಂತ ರೋಡ್ಗೆ ಎಂತದಪ್ಪ, ಬೈಪಾಸ್ ಹೋಯ್ದ್ರೆ ಬೇಜಾನೆ.
ಇಲ್ಲ ಇಲ್ಲ, ಸೀದಾ ನಡ್ರಿ ನಡ್ರಿ, ಹೇಳ್ತೀನಿ.
Highway twenty-one.
ನಡ್ರಿ ನಡ್ರಿ. ಸ್ಟೇಟ್ ಹೈವೇಗೆ ಹೋಗ್ತೈತೆ. ಅಲ್ಲೇ ಐತೆ. ಏ, ಎಲ್ಲ ಹಾಯ್ ಅನ್ನಿ.
ಐತಲ್ಲೇ ಐತಂದ್ರೆ ಐಸ್ ಬಿಟ್ಟು.
ಓ, ಪ್ರಪಾತ.
ಮಲೆನಾಡಿನ ತವರೂರು, ಮಲೆನಾಡಿನ ತೊಟ್ಟಿಲು ನಮ್ಮ ಈ ಚಿಕ್ಕಮಗಳೂರು ಜಿಲ್ಲೆ.